ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Good morning. ಇವತ್ತು ನಾನು ನಾನು ಯಾವ ರೀತಿ ಪೊಂಗಲ್ ಮಾಡ್ತೀನಿ, ಖಾರ ಪೊಂಗಲ್ ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ನಾನು ಇದು ಒಂದು ಪಾವು ಲೆಕ್ಕ, ಈ ಗ್ಲಾಸು ನನಗೆ ಒಂದು ಪಾವು ಲೆಕ್ಕ. ಇದರಲ್ಲಿ ನಾನು ಅರ್ಧ ಪಾವು ಹೆಸರುಬೇಳೆ, ಅರ್ಧ ಪಾವು ಅಕ್ಕಿ ಹಾಕ್ತೀನಿ. ನಾವೊಂದು ಮೂರು ಜನಕ್ಕಾಗತ್ತೆ ಇದು, ಮೂರು ಜನ ನಾಲ್ಕು ಜನನೂ ತಿನ್ಬೋದು. ನೋಡಿ, ಫಸ್ಟು ಸ್ಟವ್ ಮೇಲೆ ಪಾತ್ರೆ ಇಟ್ಟು ಮೆಷರ್ಮೆಂಟ್ ಲೆಕ್ಕ ನಾನು ತೋರಿಸ್ತಾ ಇದ್ದೀನಿ ಇವತ್ತು. ಎರಡು ಗ್ಲಾಸು, ಮೂರು ಗ್ಲಾಸು, ನಾಲ್ಕು ಗ್ಲಾಸು. ನಾವು ಯಾವ ಇವಾಗ ಒಂದು ಅರ್ಧ ಪಾವು ಅಕ್ಕಿ ಅರ್ಧ ಪಾವು ಹೆಸರುಬೇಳೆ ಆದರೆ ಒಂದು ಪಾವು ಆಗುತ್ತೆ ಲೆಕ್ಕ ಅಲ್ವಾ? ಅದಕ್ಕೆ ಐದು ಗ್ಲಾಸು, ಐದು ಗ್ಲಾಸಷ್ಟು ನೀರು ಹಾಕೊಳ್ಳೋಣ. ಐದು ಐದೂವರೆ ಗ್ಲಾಸ್ ಹಾಕಿದ್ರೂ ಪರವಾಗಿಲ್ಲ, ನೀರು ಹಾಕೊಳ್ಳೋಣ. ಹಾಕ್ಕೊಂಡು ಇದನ್ನು ಕುದಿಯೋಕ್ಕೆ ಬಿಡೋಣ. ನಾನು ಹೀಗೆ ಮಾಡೋದು, ನಾನು ಕುಕ್ಕರ್ಗೆ ಹಾಕಲ್ಲ, ಕುದಿಯೋಕ್ಕೆ ಬಿಡೋಣ ಇದನ್ನು. ಕುದ್ದಿದ ಮೇಲೆ ನಾವು ಇದು ಹೆಸರುಬೇಳೆ ಹಾಕಬೇಕು. ಫಸ್ಟು ಹೆಸರುಬೇಳೆನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹುರಿದ್ಬಿಟ್ಟು ಹಾಕ್ತೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಇಲ್ಲದೆ ಹೋದರೆ ಅದು ಚೆನ್ನಾಗಿ ಬೇಯಲ್ಲ. ಜಾಸ್ತಿ ಹುರ್ಕೊಂಬಿಟ್ರೆ ನೀವು ಚೆನ್ನಾಗಿ ಬೇಯಲ್ಲ. ಅದರಿಂದ ಹೆಸರುಬೇಳೆನ ಫಸ್ಟ್ ಹಾಗೆ ಹಾಕಿದ್ರೂ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ನಾನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ ಹೆಸರುಬೇಳೆ, ಹಾಕಿ ತೋರಿಸ್ತೀನಿ. ಸ್ವಲ್ಪ ಕುದಿ ಬರಲಿ. ಒಂದು ಅರ್ಧ ಪಾವಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನೊಂದು ಸ್ವಲ್ಪ ನೆನೆಸೋಣ. ಮೊದಲೇ ನೆನೆಸಿಟ್ರೆ ಪರವಾಗಿಲ್ಲ, ನೀವು ಬೇಗ ಬೇಯುತ್ತೆ. ಈಗ ಅರ್ಧ ಪಾವು ನೋಡಿ ಹೆಸರುಬೇಳೆನ ನೆನೆಸಿದ್ದೀನಿ. ಅಕ್ಕಿ ಅಕ್ಕಿ ಒಂದು ಅರ್ಧ ಪಾವು ತೊಗೊಂಡಿದ್ದೀನಿ. ಇದೊಂದು ನಾಲ್ಕು ಜನಕ್ಕೂ ಆಗುತ್ತೆ. ಇದನ್ನು ಅಕ್ಕಿನ ಅಕ್ಕಿನೂ ಅಷ್ಟೇ ತೊಳೆದ್ಬಿಟ್ಟು ಹಾಗೆ ಹಾಕೋದು. ಇದನ್ನು ಬೇಕಾದರೆ ಸ್ವಲ್ಪ ಹೊತ್ತು ನೀವು ನೆನೆಸಿ, ನೀವು ಹುರಿದ್ಬಿಟ್ಟು ಹೆಸರುಬೇಳೆನ ಹುರಿದ್ಬಿಟ್ಟು ನೀವು ಕುಕ್ಕರಲ್ಲಿ ಹಾಕೋದಾದರೆ ಬೇಗ ಬೆಂದೋಗುತ್ತೆ. ಇದು ನಾನು ಹಾಗೆ ಬೇಯಿಸೋದ್ರಿಂದ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿರ್ತೀನಿ ಅಷ್ಟೇ. ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿರ್ತೀನಿ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ಇಲ್ಲದೋದ್ರೆ ಬೇಯೋದೇ ಇಲ್ಲ ಹೆಸರುಬೇಳೆ. ಅದರಿಂದ ಅಕ್ಕಿ ಅಕ್ಕಿ ಹೆಸರುಬೇಳೆ ಸಮ ಸಮ ತಗೋಬೇಕು, ಅವಾಗ ಟೇಸ್ಟ್ ಆಗುತ್ತೆ ಪೊಂಗಲ್ಲು. ಸಮ ತಗೋಬೇಕು. ಓಕೆ, ನಾನು ಇದು ನೀರು ಕುದೀತಾ ಕುದೀತಾ ಇದೆ, ನೀರು ಕುದಿ ಬರ್ತಾಯಿದೆ. ನಾನು ಈಗ ಹೆಸರುಬೇಳೆ ಹಾಕ್ತೀನಿ. ಈ ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಕುಕ್ಕರಲ್ಲಿ ಒಂಥರ ಪಾಯಸ ಥರ ಆಗಿಬಿಡುತ್ತೆ ನಮಗೆ ಅದು. ಕುಕ್ಕರಲ್ಲಿ ಬಿಸಿಬೇಳೆಭಾತು ಮತ್ತು ಪೊಂಗಲ್ಲು ಎಲ್ಲ ನಾವು ಮಾಡಲ್ಲ ಆ ಥರ.
ಟೈಮ್ ಇಲ್ಲದೆ ಇದ್ದವರು ಮಾಡ್ಕೋಬೋದು. ನಮಗೆ ಮನೇಲಿ ಟೈಮ್ ಇರುತ್ತಲ್ಲ, ಅದರಿಂದ ನಾವು ಈ ಥರನೇ ಮಾಡೋದು. ಟೈಮ್ ಇರಲಿ ಇಲ್ಲದೆ ಹೋಗಲಿ, ನಮ್ಮ ಮನೇಲೆಲ್ಲ ಈ ಟೇಸ್ಟ್ ತಿಂದು ಆ ಕುಕ್ಕರಲ್ಲಿ ಮಾಡೋ ಟೇಸ್ಟ್ ಯಾರಿಗೂ ಇಷ್ಟ ಆಗಲ್ಲ. ನಾವು ಹೀಗೆ ಮಾಡೋದು. ನೋಡಿ, ಹೆಸರುಬೇಳೆ ಸ್ವಲ್ಪ ಒಂದು ಅರ್ಧ ಹೆಸರುಬೇಳೆ ಬೆಂದ ಮೇಲೆ ನಾವು ಅಕ್ಕಿ ಹಾಕೋಣ. ನೋಡಿ, ಹೆಸರುಬೇಳೆ ಅರ್ಧ ಬೆಂದಿದೆ. ನೋಡಿ, ಅರ್ಧ ಬೆಂದಿದೆ, ಚೂರು ಇನ್ನೂ ಒಂದು ಅರವತ್ತು ಪರ್ಸೆಂಟ್ ಬೆಂದಿದೆ, ಇನ್ನೊಂದು ನಲ್ವತ್ತು ಪರ್ಸೆಂಟ್ ಬೇಯಬೇಕು. ಈಗ ಅಕ್ಕಿ ಹಾಕೋಣ. ಈ ಟೈಮ್ನಲ್ಲಿ ಅರಿಶಿನ ಹಾಕೋಣ, ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕೋಣ. ಈಗ ಒಂದು ಸ್ವಲ್ಪ ನಿಧಾನಕ್ಕೆ ಮುಚ್ಚಿ ಬೇಯಿಸೋಣ. ಕಮ್ಮಿ ಇದು ಫ್ಲೇಮ್ ಮಾಡಿದ್ರೆ ಬೇಯುತ್ತೆ. ಈಗ ಅಕ್ಕಿ ಬೇಳೆ ಹೆಸರು ಬೇಳೆ ಎಲ್ಲ ಬೇಯ್ತಾಯಿದೆ ನೋಡಿ. ಉಪ್ಪು ಹಾಕೋಣ ಈ ಟೈಮ್ನಲ್ಲಿ. ಒಂದು ಮುಕ್ಕಾಲು ಬೆಂದಿದೆ, ಇನ್ನೂ ಒಂದು ತರ್ಟಿ ಪರ್ಸೆಂಟ್ ಬೇಯಬೇಕು. ಬೇಯಲಿ, ನಿಧಾನ ಉರಿ ಮಾಡೋಣ. ಅಷ್ಟೊತ್ತಿಗೆ ಒಗ್ಗರಣೆಗೆ ಒಗ್ಗರಣೆ ಮಾಡ್ಕೊಳ್ಳೋಣ ನಾವಿಲ್ಲಿ. ನೋಡಿ, ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇದು ಲಾಸ್ಟಲ್ಲಿ ಹಾಕೋಕ್ಕೆ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಲಾಸ್ಟಲ್ಲಿ ಇದ್ನಲ್ಲ. ಈಗ ಪ್ಯಾನ್ ಇಟ್ಟಿದ್ದೀನಿ. ಎಣ್ಣೆ, ತುಪ್ಪ ನೀವೇನು ಬೇಕಾದರೂ ಹಾಕ್ಕೋಬೋದು. ಫಸ್ಟು ಮೆಣಸು ಹಾಕೋಣ. ನಾನು ಒಂದು ಅರ್ಧ ಸ್ಪೂನಷ್ಟು, ಅರ್ಧ ಮುಕ್ಕಾಲು ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕೋಣ. ಜೀರಿಗೆ ಒಂದೂವರೆ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಯಾಕಂದರೆ ಜೀರಿಗೆ ಸ್ವಲ್ಪ ಮೆಣಸಿಗಿಂತ ಜಾಸ್ತಿ ಇರಬೇಕು ಜೀರಿಗೆ, ಆವಾಗ ಪೊಂಗಲ್ ಟೇಸ್ಟ್ ಕೊಡುತ್ತೆ. ನೋಡಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಇಂಗು ಹಿಂಗು ಕರ್ಬೇವಿನ ಸೊಪ್ಪಲ್ಲಿ ನೀರಿತ್ತಲ್ಲ, ಅದಕ್ಕೆ ಪಟ ಪಟ ಅಂತ ಇದೆ. ಇಷ್ಟ ಇದಕ್ಕೆ ನೀವು ಗೋಡಂಬಿ ಬೇಕಾದರೆ ಹಾಕೋಬೋದು. ಗೋಡಂಬಿ ನಾವು ಮೇಲ್ಗಡೆ ಕರೆದ್ಬಿಟ್ಟು ಗೋಡಂಬಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಇಲ್ಲದಾದರೆ ಹಾಗೇನೋ ಹಾಕೋಬೋದು ಗೋಡಂಬಿ. ನೋಡಿ ಈಗ ಆಗಿದೆ. ನೋಡಿ ಇಷ್ಟಿದ್ರೆ ಸಾಕು. ನೀವು ಪೊಂಗಲ್ಲು ಮಧ್ಯಾಹ್ನ ಆದರೂ ಹೀಗೇ ಇರುತ್ತೆ, ಗಟ್ಟಿ ಆಗಲ್ಲ ಇದು. ಪೊಂಗಲ್ ನಾವು ಹಾಗೆ ಬೇಯಿಸಿ ಮಾಡೋದ್ರಿಂದ ಗಟ್ಟಿ ಆಗಲ್ಲ ಇದು, ಹೀಗೇ ಇರುತ್ತೆ. ಈ ಟೈಮ್ನಲ್ಲಿ ಏನು ಒಗ್ಗರಣೆ ಮಾಡ್ಕೊಂಡಿರ್ತೀವಿ ಅದನ್ನು ಹಾಕೋಣ. ನೋಡಿ ಈಗ ಕೊತ್ತಂಬರಿ ಸೊಪ್ಪು ನಾನು ಮತ್ತು ಇದು ಕೊಬ್ಬರಿ, ನೀವು ಪೀಸ್ ಮಾತ್ರ ಮಾಡಿ ಹಾಕೋಬೋದು. ನಾನು ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಅದು ಟೇಸ್ಟ್ ಕೊಡುತ್ತೆ, ಅದರಿಂದ ತುರಿದ್ಬಿಟ್ಟೆ ಹಾಕ್ಬಿಡ್ತೀನಿ. ನೀವು ಪೀಸ್ ಆದರೂ ಮಾಡಿ ಹಾಕ್ಬೋದು. ಈಗ ಲಾಸ್ಟಲ್ಲಿ ನಿಂಬೆಹಣ್ಣು, ನೀವು ಗೋಡಂಬಿ ಬೇಕಾದರೂ ಈಗ ಕರೆದ್ಬಿಟ್ಟು ಪ್ಲೇಟ್ನಲ್ಲಿ ಸರ್ವ್ ಮಾಡಬೇಕಾದ್ರೆ ಗೋಡಂಬಿ ಹಾಕೋಬೋದು. ನೋಡಿ ನಿಂಬೆಹಣ್ಣು ನಮ್ಮ ಮನೆಗೆ ಒಂದು ನಾಲ್ಕು ಜನಕ್ಕೆ ಅಂತ ಮಾಡಿರೋದು ಇವತ್ತು. ಅದಕ್ಕೆ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ನಿಂಬೆಹಣ್ಣು. ನೋಡಿದ್ರಾ ಎಷ್ಟು ಚೆನ್ನಾಗಾಯಿತು ನೋಡಿ. ಇದೇ ಥರ ಇರುತ್ತೆ, ನೀವು ಮಧ್ಯಾಹ್ನ ಆದರೂ ಇದೇ ಥರ ಇರುತ್ತೆ. ಸ್ವಲ್ಪ ಒಂದೆರಡು ನಿಮಿಷ ಮುಚ್ಚಿಬಿಡೋಣ. ನೋಡಿ ಈಗ ಆಗಿದೆ. ಒಂದು ಐದು ನಿಮಿಷ ಮುಚ್ಚಿ ಎಲ್ಲ ದಮ್ ಕೊಟ್ಬಿಟ್ರೆ ಆಗುತ್ತೆ. ಒಂದೆರಡು ಮೂರು ನಿಮಿಷ ಸಾಕು. ನೋಡಿ ಇದೇ ಥರ ಪೊಂಗಲ್ ಅಂದರೆ ಪರ್ಫೆಕ್ಟ್ ಪೊಂಗಲ್ ಇದು. ನೋಡಿ ಸರ್ವಿಂಗ್ ಬೌಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ನಾವು ಇದಕ್ಕೆ ಚಟ್ನಿ ಮಾಡ್ಕೊಳ್ತೀವಿ, ಕಾಯಿ ಚಟ್ನಿ, ತೆಂಗಿನಕಾಯಿ ಚಟ್ನಿ ಮಾಡ್ಕೊತೀವಿ. ಸೂಪರಾಗಿರುತ್ತೆ ಚಟ್ನಿ. ಮತ್ತು ಸ್ವಲ್ಪ ತುಪ್ಪ ಹಾಕೋಣ ಇದಕ್ಕೆ.
ಗೋಡಂಬಿ ಬೇಕಾದರೆ ಗೋಡಂಬಿ ಹಾಕೋಬೋದು. ನನಗೆ ಗೋಡಂಬಿ ಅಷ್ಟು ಇಷ್ಟ ಆಗಲ್ಲ, ಆದ್ದರಿಂದ ನಾನು ಹಾಗೆ ನಾನು ತಿನ್ನೋದು. ನಮ್ಮ ಮನೇಲಿ ಎಲ್ಲರಿಗೂ ಗೋಡಂಬಿ ಹಾಕ್ಕೊಡ್ತೀನಿ ಆಮೇಲೆ. ಈಗ ಪರ್ಫೆಕ್ಟ್ ಪೊಂಗಲ್ ಹೇಗಿರುತ್ತೆ ಅಂತ ತೋರಿಸಿದ್ದೀನಿ. ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಮತ್ತು ಎಲ್ಲರೂ ನೀವು ಪೂಜೆ ಮಾಡಿಬಿಟ್ಟು ನೀವು ಏನಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿರ್ತೀರ ಅಂತ ಕೇಳಿದ್ರು ಯಾರೋ. ಹೌದು, ನಾನು ಪೂಜೆ ಮಾಡಿಬಿಟ್ಟೆ ನಾನು ನಾನು ಅಡುಗೆ ಎಲ್ಲ ಶುರು ಮಾಡೋದು ಬೆಳಗ್ಗೆ ಹೊತ್ತು. ಪ್ರತಿದಿನ ನಾನು ಸ್ಟೌಗೆ ಪೂಜೆ ಮಾಡಿಬಿಟ್ಟೆ ಮಾಡೋದು ಅಂತ ಹೇಳ್ತಾ ಈ ವ್ಲಾಗ್ ಮುಗಿಸ್ತೀನಿ. Thank you. Hari Om. Jai Bharat Mata.